1500 kilometre two wheeler ಬೈಕ್ನಲ್ಲಿ ನರಗುಂದಿಂದ ಪ್ರಯಾಗರಾಜಿಗೆ ಇಬ್ಬರು ಜನ ಹೊರಟೆವು. ಏನೇನಾಯಿತು, ಎಷ್ಟು ರಾಜ್ಯಗಳನ್ನು ಕ್ರಾಸ್ ಮಾಡಿದ್ವಿ, ಎಷ್ಟು ಸಿಟಿಗಳನ್ನು ದಾಟಿದ್ವಿ, ಎಷ್ಟು ದಿನ ಬೇಕಾಯಿತು, ಬನ್ನಿ ನಮ್ಮ ಅನುಭವವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನಮಸ್ಕಾರ ವೀಕ್ಷಕರೇ, Kannada YouTube ಚಾನಲ್ಗೆ ಸ್ವಾಗತ. ಡೇ 1, ಫೆಬ್ರವರಿ 22, 2025, ಮುಂಜಾನೆ 9 ಗಂಟೆಗೆ ನರಗುಂದಿಂದ ಹೊರಟೆವು. ಮಾರ್ಗವಾಗಿ ಕರ್ನಾಟಕದ ಕುಮ್ಮಟ ನಗರಿ ವಿಜಯಪುರ, ಮುಂದೆ ಮಹಾರಾಷ್ಟ್ರದ ಸೋಲಾಪುರ, ತುಳಜಾಪುರ, ಲಾತೂರ್, ನಂದೇಡ್, ಯಾವತ್ಮಾಲ್, ನಾಗ್ಪುರ್, ಹಾಗೆ ಮುಂದೆ ಮಧ್ಯಪ್ರದೇಶ್, ಅಲ್ಲಿನ ಸಿಟಿಗಳಾದ ಜಬಲ್ಪುರ್, ಕಾಟ್ನಿ, ಸಾಟ್ನಾ, ರೇವಾ, ಹಾಗೆ ಉತ್ತರ ಪ್ರದೇಶದ ನಂತರ ಪ್ರಯಾಗ್ರಾಜ್ ತಲುಪಿದೆವು. ಟೋಟಲ್ 12 ಸಿಟಿಗಳನ್ನು ಕ್ರಾಸ್ ಮಾಡಿದೆವು. ಮಹಾಕುಂಭಮೇಳ ಅಂದರೆ 144 ವರ್ಷಕ್ಕೊಮ್ಮೆ ನಡೆಯುತ್ತೆ. ಅಂದರೆ 9 ಗ್ರಹಗಳು ಒಂದೇ ಲೈನಲ್ಲಿ ಬಂದಿರುತ್ತೆ. ಅದರಿಂದ ತ್ರಿವೇಣಿ ಸಂಗಮ ಅಂದರೆ 3 ನದಿಗಳು ಒಟ್ಟಿಗೆ ಸೇರುವ ಸ್ಥಳಕ್ಕೆ ಸಂಗಮ. ಗಂಗಾ, ಯಮುನಾ, ಸರಸ್ವತಿ. ಮೊದಲು ಸವದತ್ತಿ ಯಲ್ಲಮ್ಮನಲ್ಲಿ ಗಾಡಿ ಪೂಜೆ ಮಾಡಿಕೊಂಡು ನರಗುಂದಲ್ಲಿ ಬಂದು ನರಗುಂದಲ್ಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನರಗುಂದಿಂದ ನಮ್ಮ ಪ್ರಯಾಣವನ್ನು ಶುರು ಮಾಡಿದೆವು. ನರಗುಂದಿಂದ ಪ್ರಯಾಣ ಶುರು ಮಾಡಿ ಬಿಜಾಪುರದಲ್ಲಿ ಅಂದರೆ 130 ಕಿಲೋಮೀಟರ್ ನಂತರ ಬಿಜಾಪುರದಲ್ಲಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಜರ್ನಿ ಶುರು ಮಾಡಿದೆವು. ಮಧ್ಯಾಹ್ನ ಹೊತ್ತಿಗೆ ಲಾತೂರ್ ತಲುಪಿ ಅಲ್ಲಿ ಊಟ ಮಾಡಿದ ನಂತರ ನಮ್ಮ ಪ್ರಯಾಣವನ್ನು ಮುಂದುವರಿಸಿ ನಮ್ಮದು ಡೆಸ್ಟಿನಿ ಇದ್ದಿದ್ದು ಅವತ್ತು ಒಂದನೇ ದಿನದ್ದು ಹೇಗಾದ್ರು ಮಾಡಿ ಒಂದು 500 ಕಿಲೋಮೀಟರ್ ಕವರ್ ಮಾಡ್ಬೇಕಂತ. ಸರಿ, ಹಾಗಾದ್ರೆ ಮುಂದೆ ಬರೋ ಸಿಟಿಯಲ್ಲಿ ರೆಸ್ಟ್ ಮಾಡೋಣ ಅಂತಂದು ಸಾಯಂಕಾಲ ಮಠ ನಮ್ಮದು ಜರ್ನಿ ಶುರು ಮಾಡಿದೆವು. ಹಂಗೆ ಹಿಂಗೆ ಮಾಡಿ ಮುಂದೆ ನಂದೇಡ್ ಅನ್ನೋ ಸಿಟಿಗೆ ಬಂದ್ವಿ. ಬಂದ ತಕ್ಷಣ ಹೇಗೂ ಇನ್ನೂ ಸಮಯ ಇತ್ತು, ಸೂರ್ಯ ಇನ್ನೂ ಮುಳುಗಿದಿಲ್ಲ, ಇನ್ನೂ ಟೈಮ್ ಇದೆ, ಮುಂದೆ ಹೋಗೋಣ ಅಂತ ಹೇಳಿ ಮುಂದೆ ಹಂಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಉಮರ್ಖೇಡ್ ಅನ್ನೋ ಒಂದು ಊರು ಬಂತು. ಅದು ಸ್ವಲ್ಪ ಟೌನ್ ಥರ ಇತ್ತು. ಅಲ್ಲೇ ಒಂದು ಲಾಡ್ಜ್ ನೋಡಿ ರೂಮ್ ಮಾಡಿದೆವು. ರೂಮ್ ರೆಂಟು ಆಮೇಲೆ ಫೆಸಿಲಿಟಿ ನೋಡಿದರೆ ನಮಗೆ ಭಾಳ ಇಷ್ಟ ಆಯಿತು. ನೀವು ವಿಡಿಯೋದಲ್ಲಿ ನೋಡ್ಬೋದು ಆ ರೂಮು. ಅಲ್ಲಿ ಉಳಿದು ಒಂದನೇ ದಿನದ್ದು ನಮ್ಮ ಜರ್ನಿ ಕಂಪ್ಲೀಟ್ ಆಯಿತು.
ಮುಂಜಾನೆ 8, 8:30ಗೆ ನಮ್ಮ ಜರ್ನಿ ಶುರುವಾಯಿತು. ಉಮರ್ಖೇಡದಿಂದ ನಾವು ತಲುಪಬೇಕಾಗಿದ್ದು ಜಬಲ್ಪುರ್, ಅಂದರೆ ಎರಡನೇ ದಿನದ್ದು. ಅಪ್ರಾಕ್ಸಿಮೇಟ್ಲಿ ಒಂದು 500 ಕಿಲೋಮೀಟರ್ ನಮ್ಮ ಟಾರ್ಗೆಟ್ ಇತ್ತು. ಬೆಳಗ್ಗೆ 8:30ಗೆ ನಮ್ಮ ಜರ್ನಿ ಶುರು ಮಾಡಿದಾಗ ಮುಂದೆ ಬರ್ತಾ ಇರೋ ಸಿಟಿಗಳಲ್ಲಿ ರೆಸ್ಟ್ ಮಾಡ್ತಾ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಅವತ್ತಿನ ದಿನ ನಾಗ್ಪುರ್ಗಿಂತ ಮುಂಚೆ ಯಾವತ್ಮಾಲ್ ಅಂತ ಬರುತ್ತೆ, ಅದನ್ನು ದಾಟಿ ನಾಗ್ಪುರ್ ಬಂದ್ವಿ. ನಾಗ್ಪುರ್ ದಾಟಿ ಒಂದು 30 ಕಿಲೋಮೀಟರಲ್ಲಿ ಹೇಗೋ ಅವತ್ತು ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಇತ್ತು. ಒಂದು ದೊಡ್ಡ ವಿಶಾಲವಾದ ಮರದ ಕೆಳಗಡೆ ನೆರಳಿತ್ತು. ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿ ಮ್ಯಾಚ್ ನೋಡ್ತಾ ಕಾಲ ಕಳೆದು ಸಂಜೆ ಸಾಯಂಕಾಲ 4 ಗಂಟೆಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದೆವು. ನಮ್ಮ ಜರ್ನಿ ಮುಂದೆ ಸಾಗುತ್ತಾ ಮುಂದೆ ಬರ್ತಾ ಇರೋ ಸಿಟಿಗಳಲ್ಲಿ ರೆಸ್ಟ್ ಮಾಡ್ತಾ ಹೋಗ್ತಾ ಇದ್ವಿ. ಮುಂದೆ ನಾವು ಕವರ್ ಮಾಡ್ತಾ ಇದ್ದಿದ್ದು ಜಬಲ್ಪುರ್ ಸಿಟಿ. ಅದು ಮಧ್ಯಪ್ರದೇಶದ ಒಂದು ಮೇನ್ ಸಿಟಿ. ನಮ್ದು ಟಾರ್ಗೆಟು ಅಲ್ಲೇ ರೆಸ್ಟ್ ಮಾಡ್ಬೇಕಂತ. ಅಂದರೆ ಸಾಯಂಕಾಲವರೆಗೂ ನಾವು ಒಂದು 200-200 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ವಿ ಅಂದಾಜು. ನೆಕ್ಸ್ಟ್ ನಾವು ಕಂಪ್ಲೀಟ್ ಮಾಡಬೇಕಾಗಿದ್ದು ಮತ್ತೆ ಒಂದು 250 ಕಿಲೋಮೀಟರ್. ನೀವು ನೋಡ್ಬೋದು ಇಲ್ಲಿ ಟ್ರಕ್ ಮೇಲೆ ಟ್ರೈನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಂಥ ಸೀನ್ರಿಗಳನ್ನು ಎಂಜಾಯ್ ಮಾಡ್ಕೋತಾ ರೋಡ್ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಹೆಸರಿಡಬಾರ್ದು, ಅಷ್ಟು ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಮೇ ಬಿ ಈಗಿನ ಸರ್ಕಾರ ಇದು ಗೊತ್ತಿಲ್ಲ, ಒಟ್ಟು ಯಾರು ಮಾಡಿದರೆ ರೋಡ್ ಬಗ್ಗೆ ಅಂತ ಹೆಸರಿಡಂಗಿಲ್ಲ, ಅಷ್ಟು ಚೆನ್ನಾಗಿ ರೋಡ್ಗಳಿವೆ. ಎಲ್ಲರೂ ಗಡ್ಕರಿ ಹೆಸರು ಹೇಳ್ತಾ ಇದ್ರು ನಾವು ರೋಡ್ ಬಗ್ಗೆ ಕೇಳಿದರೆ. ಹಾಗೆ ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ಹಂಗೆ ಹಿಂಗೆ ಮಾಡಿ ಒಂದು 2.5 ಕಿಲೋಮೀಟರ್ ಮಾಡ್ತಾ ಮಾಡ್ತಾ ಸಾಯಂಕಾಲ ಆಯಿತು. ಜಬಲ್ಪುರ್ ನಿಯರ್ ಆಗ್ತಾ ಇರುವಾಗ ರೂಮ್ ಬಗ್ಗೆ ಚರ್ಚೆ ಮಾಡ್ತಾ ಒಂದು ರೂಮು ಅಲ್ಲೇ ಅಂಬಿಕಾ ಪ್ಯಾಲೇಸ್ ಅಂತ ರೂಮ್ ಮಾಡಿದೆವು. 24/2/2025 ಬೆಳಗ್ಗೆ 8 ಗಂಟೆಗೆ ಜಬಲ್ಪುರದಿಂದ ನಮ್ಮ ಜರ್ನಿ ಮತ್ತೆ ಕಂಟಿನ್ಯೂ ಆಯಿತು. 2 ದಿನದಲ್ಲಿ ಸುಮಾರು ನಾವು 1200 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ವಿ, ಅಂದರೆ ನರಗುಂದಿಂದ ಜಬಲ್ಪುರ್ವರೆಗೆ. ಇವಾಗ ಮೂರನೇ ದಿನ. ನೀವು ನೋಡ್ಬೋದು, ಇಲ್ಲಿ ಒಂದು ಧಾಬಾ ಹತ್ರ ಸ್ಟಾಪ್ ಮಾಡಿದಾಗ ಆ ಧಾಬಾ ಓನರು ಪಾಪ ರೆಸ್ಟ್ ಮಾಡೋಕ್ಕೆ ನಮಗೆ ಒಂದು, ನಾವು ಹೊರಸಂತೀವಿ, ನೀವೇನಂತೀರ ಬೆಡ್ಡು ಅಥವಾ ಏನಂತೀರ ಅದನ್ನು ಕೊಟ್ಟು ಆಯಿತು ರೆಸ್ಟ್ ಮಾಡಿ ಅಂದರು. ನಾವು ಜಬಲ್ಪುರ್ ಬೆಳಗ್ಗೆ 8ಕ್ಕೆ ಬಿಟ್ಟು ಮಧ್ಯಾಹ್ನ 2 ಗಂಟೆ ಸುಮಾರು ಆ ಧಾಬಾದಲ್ಲಿ 2 ತಾಸು ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಆ ಧಾಬಾ ಓನರ್ಗೆ ಒಂದು ಧನ್ಯವಾದ ತಿಳಿಸುತ್ತಾ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ 4 ಗಂಟೆಗೆ ಬಿಟ್ಟರೆ ನೀವು ನೋಡ್ಬೋದು, ಅಲ್ಲಿ ಬೋರ್ಡಲ್ಲಿ ಕಾಣ್ತಾ ಇರ್ಬೋದು, ಒಂದು 64 ಕಿಲೋಮೀಟರ್ ಅಷ್ಟೇ ಉಳಿದಿತ್ತು. ಆ್ಯಕ್ಚುಲಿ ನಿಮಗೆ ಇಲ್ಲಿ ನಿಜವಾದ ಟ್ರಾಫಿಕ್ ವಿಡಿಯೋ ನಾವು ಕರೆಕ್ಟಾಗಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಟ್ರಾಫಿಕ್ ಇತ್ತು. ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಸಾಯಂಕಾಲ 7 ಗಂಟೆ ಹೊತ್ತಿಗೆ ಪ್ರಯಾಗ್ರಾಜ್ ತಲುಪಿದ್ವಿ. ಪ್ರಯಾಗ್ರಾಜ್ ತಲುಪೋ ಹೊತ್ತಿಗೆ ಸಾಯಂಕಾಲ 7 ಗಂಟೆ ಆಯಿತು. ನೀವು ನೋಡ್ಬೋದು, ರೈಟ್ ಸೈಡ್ ಬರ್ತಾ ಇರೋದು ಅಂದರೆ ಅದು ಆ ಸೈಡ್ ಟ್ರಾಫಿಕ್, ನಮ್ಮ ಸೈಡದು ನಾವು ವಿಡಿಯೋ ಮಾಡ್ತಾ ಇಲ್ಲ. ಯಾಕಂದರೆ ನಾವು ಬೈಕ್ ದಾಟಿಸ್ಕೊಂಡು ಹೋಗೋದೇ ದೊಡ್ಡ ಇದಾಗ್ಬಿಟ್ಟು ಚಾಲೆಂಜಿಂಗ್ ಥಿಂಗ್ ಆಗಿಬಿಟ್ಟಿತ್ತು. ಹಂಗೆ ಹಿಂಗೆ ಪ್ರಯಾಗ್ರಾಜ್ ಎಂಟರ್ ಆದ್ವಿ. ನಾವು ಸೀದಾ ಇವಾಗ ನಿಮಗೆ ತೋರಿಸ್ತಾ ಇರೋದು ಪ್ರಯಾಗ್ರಾಜ್ ಈ ಗಂಗಾ ನದಿ ತಟದಲ್ಲಿ. ಅಂದರೆ ಅಲ್ಲಿ ನಿಮ್ಮ ಲೆಫ್ಟ್ ಸೈಡ್ ಏನು ಲೈಟ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಆ ಸೈಡೇ ಇರೋದು ಗಂಗಾ. ಇವಾಗ ನಾವು ಜಸ್ಟ್ ಅಲ್ಲಿ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಅಲ್ಲಿ ಒಬ್ಬರು ಕೇಳಿದ್ವಿ, ಇಲ್ಲ ನೀವು ಸೀದಾ ಹೋಗಿ ಅಲ್ಲಿ ಸಂಗಮ ಇರುತ್ತೆ, ನೀವು ಅಲ್ಲಿ ಹೋಗಿ ಸ್ನಾನ ಮಾಡ್ಬೋದು ಅಂತ ಹೇಳಿದ್ರು. ಇಲ್ಲಿ ಬಂದ ತಕ್ಷಣ ನಾವು ಬರೋಕ್ಕೇ ಗಂಗಾ ಆರತಿಯಾಗಿ ರಾಷ್ಟ್ರಗೀತೆ ಮುಗಿಯೋ ಹೊತ್ತಿಗಿತ್ತು. ಹಾಗೆ ರಾಷ್ಟ್ರಗೀತೆ ಮುಗಿಸಿ ಹಾಗೆ ಬೈಕನ್ನು ಇಲ್ಲೇ ಸೈಡ್ ಪಾರ್ಕ್ ಮಾಡಿ, ನಮ್ಮ ಲಗೇಜನ್ನು ಇಲ್ಲೇ ಪಾರ್ಕ್ ಮಾಡಿ ನಾವು ಗಂಗಾ ಸ್ನಾನಕ್ಕೆ ಹೋದೆವು. ಅಂದರೆ ಮೂರು ನದಿ ಸೇರುವ ಸ್ಥಳಕ್ಕೆ ಸಂಗಮ ಹತ್ರ ಹೋಗಿ ಸ್ನಾನ ಮಾಡಿ ಅಲ್ಲಿಂದ ಬಂದ ತಕ್ಷಣ ಮತ್ತೆ ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಕ್ಚುಲಿ ಅಲ್ಲಿ ಸ್ನಾನ ಮಾಡುವಾಗ ನಮಗೆ ವಿಡಿಯೋ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂದರೆ ಲಗೇಜ್ ಒಬ್ರು ನೋಡ್ಕೋಬೇಕು, ಆಮೇಲೆ ಒಬ್ಬರು ಸ್ನಾನ ಮಾಡಬೇಕು. ಇರುವಾಗ ಅಲ್ಲಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಇದು ಗಂಗಾ ಪಾಯಿಂಟ್. ನೀವು ನೋಡ್ಬೋದು, ಅಲ್ಲೆಲ್ಲ ಪೂಜೆ ಮಾಡಿದ ತಕ್ಷಣ ನೆಕ್ಸ್ಟು ನಮ್ಮ ಜರ್ನಿ ಶುರುವಾಗಿದ್ದು ಈ ನದಿ ದಡದಿಂದ ನಾವು ಆ ನದಿ ದಡಕ್ಕೆ ಹೋಗ್ಬೇಕಾಗಿತ್ತು, ಅಂದರೆ ಯಮುನಾ ನದಿ ದಡ. ಆ್ಯಕ್ಚುಲಿ ನಿಜವಾದ ಸಂಗಮ ಇರೋದು ಆ ಸೈಡ್ ಅಂತ ನಮ್ಗೆ ಹೇಳಿದರು. ನೀವು ಇವಾಗ ಕ್ರಾಸ್ ಮಾಡಬೇಕು ಅಂದರೆ ಅವ್ರು ಹೇಳಿದ್ದು, ನೀವು ಬೆಳಗ್ಗೆ ಕ್ರಾಸ್ ಮಾಡ್ತೀನಿ ಅಂದರೆ ನಿಮಗೆ ಪೊಲೀಸರು ಆ ಬ್ರಿಡ್ಜ್ ಕ್ರಾಸ್ ಮಾಡೋಕ್ಕೆ ಬಿಡಲ್ಲ. ಅಂದರೆ ನೀವು ಸುತ್ತಾಸಿ ಮತ್ತೊಂದು 13-14 ಕಿಲೋಮೀಟ್ರ್ ಅಥವಾ ಅಪ್ರಾಕ್ಸಿಮೇಟ್ ಒಂದು 20 ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ ಸುತ್ತಾಸಿ. ಇವಾಗ ರಾತ್ರಿನೇ ನೀವು ಬಿಟ್ಟು ಬಿಡಿ, ಆ ಬ್ರಿಡ್ಜ್ ಕ್ರಾಸ್ ಮಾಡಿದ್ರೆ ನಿಮಗೊಂದು 7-8 ಕಿಲೋಮೀಟ್ರಲ್ಲಿ ಕವರ್ ಆಗುತ್ತೆ ಅಂತ ಹೇಳಿದರು. ಇವಾಗ ನಾವು ಹೋಗ್ತಾ ಇದ್ದು ರಾತ್ರಿ 11 ಗಂಟೆ ಸುಮಾರಿಗೆ. ನೋಡ್ಬೋದು ನೀವು, ಇದು ರೀಸೆಂಟಾಗಿ ಆ ಸರ್ಕಾರ ಬಿಲ್ಡ್ ಮಾಡಿರುವಂಥ ಬ್ರಿಡ್ಜ್ ಇದು.
ಈ ಬ್ರಿಡ್ಜಲ್ಲಿ ಬೈಕಿಗೆ ಅಲೋ ಮಾಡಿದ್ರು ನೈಟು, ಯಾಕಂದರೆ ನಾವು ಲೇಟ್ ನೈಟ್ ಹೋಗ್ತಾ ಇದ್ದೀವಿ. ಹಾಗೆ ಕೇಳ್ತಾ ಕೇಳ್ತಾ ಮುಂದೆ ಸಾಗ್ತಾ ನಮಗೆ ಆ ಸಂಗಮದ ಪಾಯಿಂಟು ಹುಡುಕೋದೇ ಒಂದು ದೊಡ್ಡ ಚಾಲೆಂಜ್ ಆಗಿಬಿಟ್ಟಿತ್ತು. ಎಲ್ಲರೂ ನಡ್ಕೋತ ಹೋಗ್ತಾ ಇದ್ರು, ಆದರೆ ನಮ್ದು ಚಾಲೆಂಜ್ ಅಂದರೆ ಬೈಕ್ನ ಅಲ್ಲೇ ಒಯ್ಬೇಕು ಅಂತ. ಅಂದರೆ ಒಬ್ಬರು ಬೈಕ್ ಅಲಾವಿದೆ ಅಂತ ಹೇಳಿದ್ರು. ನಾವು ಬೈಕ್ ಒಯ್ಬೇಕಂತ ಮುಂದೆ ಸಾಗ್ತಾ ಸಾಗ್ತಾ ಹೋದ್ವಿ. ನಮಗೆ ಅಡ್ರೆಸ್ ಕರೆಕ್ಟಾಗಿ ಯಾವ ಪಾಯಿಂಟಿಗೆ ಬೈಕ್ ಒಯ್ಬೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾರನ್ನ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತಾ ಇಲ್ಲ. ಆದರೆ ಒಬ್ಬರು ನಮ್ಮ ಕೆ ಪಾಸಿಂಗ್ ಬೈಕ್ ನೋಡಿ ನೀವು ಕರ್ನಾಟಕದವರು ಅಂತ ಕೇಳ್ಕೊಂಡು ಪಾಪ ನಮಗೆ ಬಂದು ಅವರು ಅಡ್ರೆಸ್ ಹೇಳಿದರು. ಅಂದರೆ ಅವರೇನೋ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರಂತೆ ಕರ್ನಾಟಕದಲ್ಲಿ, ನೀವು ಕರ್ನಾಟಕದಿಂದ ಬೈಕಲ್ಲಿ ಬಂದಿರೋದು ನಮಗೆ ಖುಷಿ ಆಯಿತು ಅಂತ ಹೇಳಿ ಅವನು ಪಾಪ ಹೆಲ್ಪ್ ಮಾಡಿದ. ಆದರೆ ದುರದೃಷ್ಟವಶಾತ್ ಅಲ್ಲಿ ನಮಗೆ ಅದು ಪಾಯಿಂಟ್ ಸದ್ಯಕ್ಕೆ ಬಂದಾಗಿತ್ತು. ಇಲ್ಲಿ ನೋಡಬಹುದು, ಕಡೆಯದಾಗಿ ಒಬ್ಬರು ಇಲ್ಲ, ನೀವು ಬೈಕಲ್ಲೇ ಪಾರ್ಕ್ ಮಾಡಿ ನೀವು ಸೇತುವೆ ಮೇಲಿಂದ ನಡ್ಕೋತಾನೆ ಒಂದು 2 ಕಿಲೋಮೀಟರ್ ಹೋಗಬೇಕು ಅಂತಂದ ತಕ್ಷಣ ನಾವು ಕಡೆ ಪಕ್ಷ ಬೈಕಾಗಿ ಪಾರ್ಕ್ ಮಾಡಿ ಹೋಗೋಣ ಅಂತಂದು 10:30ಗೆ ಗಂಗಾ ತಟ ಬಿಟ್ಟು ಈಗ ಯಮುನಾ ನದಿ ಬರಬೇಕಾದ್ರೆ ನಮ್ದು ಅಡ್ರೆಸ್ ಕೇಳಿ ಅದನ್ನು ಕೇಳಿ ಒಂದು 2 ಗಂಟೆ ಸುಮಾರಾಯಿತು. ಹಂಗ ಹಿಂಗ ಮಾಡಿ 2 ಗಂಟೆ ಹೊತ್ತಿಗೆ ಒಂದು ಜಾಗ ನೋಡಿ ನಮ್ಮ ಬೈಕ್ನ ಪಾರ್ಕ್ ಮಾಡಿ, ನಮ್ಮ ಲಗೇಜನ್ನು ಅಲ್ಲೇ ಪಾರ್ಕ್ ಮಾಡಿ, ಮೇನ್ ಇಂಪಾರ್ಟೆನ್ಸ್ ಬೇಕಾಗಿರುವಂಥ ಮೊಬೈಲು, ಆಮೇಲೆ ನಮ್ಮ ಬಟ್ಟೆ ಬರೆ ಅವನ ತಗೊಂಡು ಸಂಗಮ ಹತ್ರ ನಮ್ಮ ಪ್ರಯಾಣ ಮುಂದುವರಿಯಿತು. ಇವಾಗ ಬೈಕ್ನ ಪಾರ್ಕ್ ಮಾಡಿ ನಾವು ಇವಾಗ ಇದೇ ಬ್ರಿಡ್ಜ್ ಮೂಲಕ ಆ ಸಂಗಮ ಪಾಯಿಂಟಿಗೆ ಹೋಗಬೇಕಾಯಿತು. ನೋಡ್ಬೋದು, ಇದು ಸುಮಾರು ರಾತ್ರಿ 2:30 2 ಗಂಟೆ ಸುಮಾರು. 2 ಗಂಟೆ ಆದರೂ ಇಷ್ಟು ಜನ ಬರ್ತಾ ಇತ್ತು. ಯಾಕಂದರೆ ನಾವು ಇದ್ದಿದ್ದು ಅಲ್ಲಿ 24ನೇ ತಾರೀಕು ನೈಟು, ಅಂದರೆ ಆ್ಯಕ್ಚುಲಿ 25ನೇ ತಾರೀಕು ನೈಟ್ ಕನ್ಸಿಡರ್ ಮಾಡ್ಬೋದು ನೀವು. ಅಂದರೆ ಶುರು ಆಗುತ್ತಲ್ಲ 12 ಗಂಟೆಗೆ, 26 ಕೊನೆ ಆಗುತ್ತೆ. ಅದಕ್ಕಿಗಾಗಿ ಜನ ಲಾಸ್ಟ್ ಟೈಮು ನಾವು ಅದಕ್ಕೆ ಹೇಗೋ ಈಗ ಬಂದು ಅದು ಸಂಗಮದ ಪಾಯಿಂಟ್ ಹತ್ರ ಹೋಗ್ತಾ ಹೋಗ್ತಾ ಒಂದು 2 ಕಿಲೋಮೀಟರ್ ಆಯಿತು. ಅಲ್ಲಿವರೆಗೂ ಜನ ಹೀಗೆ ಬರ್ತಾ ಇದ್ರು. ಒಂದು ರೀತಿ ಜನಸಾಗರ ಅನುಭವ. ನೈಟು ನಿಮಗೆ 3 ಗಂಟೆ ವ್ಯೂ ಇದು. ನೀವು ನೋಡ್ತಾ ಇರೋದು ರಾತ್ರಿ 3 ಗಂಟೆಗೆ.
मेला क्षेत्र में जगह जगह वापसी मार्गों के साइन बोर्डों को लगाया गया है, जिनके अनुसार चलकर आप शीघ्र ही अपने गंतव्य को पहुंच सकते हैं। आपसे अनुरोध है कि कृपया घाटों पर ही कपड़े आदि न बदलें। घाट से कम से कम 10 मीटर।
ಅಲ್ಲಿ ಬಾಬಾಗಳು ಅಂದರೆ ನಾವು ಟೈಮ್ ಅಷ್ಟು ಇರಲಿಲ್ಲ, ಎಲ್ಲ ಅಲ್ಲೊಬ್ರು ಕಾಣ್ತಾ ಇದ್ರು. ಅಲ್ಲಿ ಇಲ್ಲಿ ಈ ರೀತಿ ಮಂಟಪಗಳನ್ನು ಮಾಡಿದ್ರು. ಅಂದರೆ ನೀವು ಹೋಗ್ಬೇಕಾದ್ರೆ ನಿಮ್ಮ ಪಾಯಿಂಟ್ ಗೊತ್ತಾಗಲಿ ಅಂತ. ಕಡೆಯ ಪಕ್ಷ ಹಾಗೆ ಹೋಗ್ತಾ ಹೋಗ್ತಾ ಜನಗಳು ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಜನಗಳ ಪರಿಚಯ ಆಗ್ತಾ, ನಮ್ಗೆ ಹಿಂದಿ ಬರ್ತಾ ಇರೋದು ಎಲ್ಲ ಅರ್ಧಂಬರ್ಧ ಹಿಂದಿ, ಅದನ್ನೇ ಮಾತಾಡ್ತಾ ಅವರು ಕೂಡ ಯಾವ ಪಾಯಿಂಟಿಗೆ ಹೋಗಬೇಕು ಎಲ್ಲ ಕೇಳ್ಕೊತಾ ಹಾಗೆ ಮುಂದುವರೆದ್ವಿ. ಹಂಗು ಹಿಂಗು ಅಲ್ಲಿ ಬಂದು ನಿಂತ ತಕ್ಷಣ ನಮಗೆ ಆ ಜನಸಾಗರನ ನೋಡಿ, ಅಬ್ಬಾ ಇವತ್ತು ನಾವು ಎಲ್ಲಿ ಸ್ನಾನ ಮಾಡ್ತೇವಿಲ್ಲ ಅಂದ್ಕೊಂಡು, ಯಾಕಂದರೆ ಅಷ್ಟು ಜನ ನೋಡ್ಬೋದು. ಕಡೆ ಪಕ್ಷ ಆ ಸಂಗಮ ಪಾಯಿಂಟಿಗೆ ಬಂದ್ವಿ. ಅಬ್ಬಾ ಆ ಜನ ನೋಡ್ಬೋದು ನೀವು. ಈ ಇರುವೆಗಳು ಮುಕ್ಳಿದ ಹಾಗೆ ಮುಕ್ಳಿದ್ರು, ಆ ರೀತಿ ಜನ ನಾವು ನೋಡಿದ್ದೇ ಇಲ್ಲ ಫಸ್ಟ್ ಟೈಮು. ಇದು ನೈಟ್ 3 ಗಂಟೆ ಸುಮಾರಿಗೆ ನೀವು ನೋಡ್ತಾ ಇರೋದು. ಹಂಗು ಹಿಂಗು ಮಾಡಿ ನಾವು ರೀಚ್ ಆಗಿದ್ದೆ ಒಂದು ದೊಡ್ಡ ಸಾಹಸ ಅಂದ್ಕೊಂಡು ಹೇಗಾರು ಮಾಡಿ ಸ್ನಾನ ಮಾಡಲೇಬೇಕು ಅಂತಂದು 3:30 ಸುಮಾರು ಸ್ವಲ್ಪ ಚಳಿ ಇದ್ರು ಹೇಗಾರು ಮಾಡಿ ಸ್ನಾನ ಮಾಡ್ಬೇಕಂತ ನಮ್ಮ ಜರ್ನಿನ ಕಂಪ್ಲೀಟ್ ಮಾಡ್ಬೇಕಂತ ದೇವರಲ್ಲಿ ನಂಬಿಕೆ ಇಟ್ಟು ಮುಂದುವರೆದೆವು. ಕಡೆಯದಾಗಿ ಆ ನದಿ ದಡಕ್ಕೆ ಬಂದು ನಮ್ಮ ಸಂಗಮ ಸ್ನಾನವನ್ನು ಆ ದೇವರ ದಯೆಯಿಂದ ಕಂಪ್ಲೀಟ್ ಆಯಿತು. ನೀವು ಈ ವಿಡಿಯೋಗಳಲ್ಲಿ ನೋಡ್ಬೋದು. ನಾವು ರಾತ್ರಿ ಸುಮಾರು 3:30 ಸುಮಾರಲ್ಲಿ ಇಬ್ಬರು ಜನ ಗಂಗೆ, ಸರಸ್ವತಿ, ಯಮುನಾ ನದಿ ತಟದಲ್ಲಿ ಮಿಂದೆದ್ದೆವು. ಮಿಂದೆದ್ದ ತಕ್ಷಣ ಒಂದೇನು ಸಾಧಿಸಿದೀವಿಪ್ಪ ಅನ್ನೋ ಅನುಭವ. ಅದಾದ ತಕ್ಷಣ ಹಂಗೆ ಬೆಳಗ್ಗೆ 4:30 ಆಯಿತು. ನಮ್ಮದು ಟಾರ್ಗೆಟ್ ಇದ್ದಿದ್ದು ಮುಂದೆ ವಾರಣಾಸಿಗೆ ಹೋಗ್ಬೇಕು ಅಂತ. ವಾರಣಾಸಿಗೆ ಹೋಗ್ತಾ ವಾರಣಾಸಿ, ಅಯೋಧ್ಯೆ ಕಂಪ್ಲೀಟ್ ಮಾಡಿ ಮತ್ತೆ ನಾವು ಹಿಂತಿರುಗಿದ್ದು ಮತ್ತೆ ಇದೇ ಕುಂಭಮೇಳಕ್ಕೆ.
Ayodhya ಜರ್ನಿಯನ್ನು ಮುಗಿಸ್ಕೊಂಡು ಸೀದಾ ಮತ್ತೆ ತಾರಕ್ಕೆ ಕಂಪ್ಲೀಟ್ ಆಯಿತು. ನಾವು ಮತ್ತೆ ತಿರ್ಗಾ 2 ದಿನ ವಾರಣಾಸಿ, 2 ದಿನ ಅಯೋಧ್ಯೆಯಲ್ಲಿ ಮುಗಿಸಿ ಮತ್ತೆ 1 ಅಥವಾ 2ನೇ ತಾರೀಕಿಗೆ ತಿರ್ಗಾ ಅಯೋಧ್ಯೆ ಪ್ರಯಾಗರಾಜಿಗೆ ಬಂದೆವು. ನೀವು ನೋಡಬಹುದು, ಎಲ್ಲ ಖಾಲಿ ಖಾಲಿ ಇತ್ತು. ಫಸ್ಟ್ ಟೈಮ್ ಬಂದಾಗ ಏನಪ್ಪ ಎಷ್ಟು ಜನ ಅದಾರೆ, ಹೇಗೆ ಹೋಗೋದು ಅಂತಿದ್ವಿ. ಇವಾಗ ಜನನೇ ಇಲ್ಲಲ್ಲ ಅಂತ ಒಂದು ಕೆಟ್ಟ ಅನುಭವ ಆಯ್ತು. ಏನಪ್ಪ ಯಾರು ಇಲ್ಲೇ ಇಲ್ಲಲ್ಲ ಅನ್ನೋ ಫೀಲ್. ಅವಾಗ ಯಾಕೆ ಇದ್ದರು ಅಂತ ಫೀಲು, ಇವಾಗ ಯಾಕೆ ಇಲ್ಲ ಅನ್ನೋ ಫೀಲು. ಒಂದು ರೀತಿ ಏನೋ ಕಳ್ಕೊಂಡಪ್ಪ, ಏನೋ ಒಂದು ಪ್ರಪಂಚದಾಗಿಂದ ಸೀದಾ ಸಡನ್ ಮಂದಿ ಎಲ್ಲ ಖಾಲಿ ಆಗ್ಬಿಟ್ರೆ ಹೇಗಾಗುತ್ತೆ, ಆ ರೀತಿ ಅದೊಂದು ಡೆವಲಪ್ ಆಗಿತ್ತು ಅಲ್ಲಿ. ನೀವು ನೋಡಬಹುದು, ಈ ಬ್ರಿಡ್ಜ್ಗಳಲ್ಲಿ ಕ್ರಾಸ್ ಮಾಡ್ತಾ ನಾವು ಮತ್ತೆ ಆ ಸಂಗಮ ತಟಕ್ಕೆ ಬಂದ್ವಿ. ಅಂದ್ರೆ ಈ ಸರ್ತಿ ನಮಗೆ ಪೂರಾ ನಾವು ಪೂರ ಮುಚ್ಚೋ ಸಮಯದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಈ ವಂದನಾರ್ಪಣೆ ತರ ಅಂದ್ರೆ ಎಂಡ್ ಮಾಡ್ತಾರಲ್ಲ, ಅಲ್ಲಿ ಪೂಜೆ ಮಾಡಿದಾರಲ್ಲ, ಅಲ್ಲಿವರೆಗೂ ನಮಗೆ ಅವಕಾಶ ಇತ್ತು. ಏನೋ ದೇವ್ರ ಕೃಪೆ ಅಂತಂದ ಲಾಸ್ಟ್ ಟೈಮ್ ಬರೀ ನಾವು ನೋಡಬಹುದು ನೀವು ಜನ, ಇಷ್ಟು ಜನ. ಲಾಸ್ಟ್ ಟೈಮ್ ನಾವು ಕೇವಲ ಒಂದು 10 ನಿಮಿಷ ಇದ್ವಿ ನೀರಲ್ಲಿ, ಆದರೆ ಇವಾಗ 1-2 ತಾಸು ನಾವಿಲ್ಲಿ ನಮ್ಮ ಸಮಯವನ್ನು ಕಳೆದೆವು. ಇದು ಕುಂಭಮೇಳ ಆದ ಒಂದು ವಾರ ಆದರೂ ಎಷ್ಟು ಜನ ಬರ್ತಾ ಇತ್ತು. ನೀವು ನೋಡಬಹುದು ಜನನ, ಸಾಕಷ್ಟು ಜನ ಸ್ತೋಮ ಇತ್ತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಈ ಜರ್ನಿ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋ ನಮ್ಮ ವಾರಣಾಸಿ ಅಂದರೆ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗದಲ್ಲಿ ವಾರಣಾಸಿ ಕೂಡ ಒಂದು. ಅದು ನಿಮಗೆ ಮುಂದಿನ ವಿಡಿಯೋದಲ್ಲಿ ಅದರ ಅನುಭವವನ್ನು ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.